ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಅಧ್ಯಕ್ಷರು ಬಹಳ ಹಿಂದಿನಿಂದಲೂ ಒಂದು ಸಮಾಜಕ್ಕೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಬಂದು, ಸಮಾಜಮುಖಿಯಾಗಿದ್ದು, ಬಹಳ ಓಡಾಡ್ಕೊಂಡು ಸಮಾಜದಲ್ಲಿ ಮತ್ತೆ ಅವರದೇ ಆದ ರೀತಿ ನೀತಿ, ಅವರದೇ ಆದ ಒಂದು ಸಮಾಜ ಸೇವೆ, ಮತ್ತೆ ಈ ಒಂದು ಎಲ್ಲ ರೀತಿಯಲ್ಲಿ ಅವರು ಮೊದಲೇ ಏನು ಲ್ಯಾಂಡ್ ಬಿಲ್ಡರ್ಸ್, ಡೆವಲಪರ್ಸ್ ಆಗಿ ಕೆಲಸ ಮಾಡಿ ಎಲ್ಲರಿಗೂ ಅವರು ನಿವೇಶನಗಳನ್ನು ಹಂಚಿದ. ಆದರೂ ನಮ್ಮ ಕೇಂದ್ರಕ್ಕೆ ಬರ್ತಿರೋದು ಇದೇ ಫಸ್ಟು ಪಾಪ. ನಮ್ಮ ಕೇಂದ್ರಕ್ಕೆ ಬರ್ತಿರೋದು ಇದೇ ಫಸ್ಟು. ಆ ಕೇಂದ್ರಕ್ಕೆ ಬಂದಿದ್ರು, ಈ ಕೇಂದ್ರಕ್ಕೆ ಬಂದಿದ್ದಿಲ್ಲ, ಆ ಕೇಂದ್ರಕ್ಕೆ ಬಂದಿದೆ ನಮ್ಮ ಕಾಂಗ್ರೆಸ್. ಹಾಗಾಗಿ ನಮ್ಮ ಪ್ರಕಾಶ್ ಅವರು ಇವತ್ತು ಜಿಲ್ಲಾ ಪ್ರತಿನಿಧಿಯಾಗಿ ಅದಕ್ಕೋಸ್ಕರ ಕರೆದಿದ್ದೀವಿ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಆ ಯುವಕರು ಅಂದ್ರೆ ಏನಾದ್ರು ಒಂದು ಕೆಲಸ ಮಾಡಿಸ್ಬೇಕು ಸಮಾಜಕ್ಕೆ ಅನ್ನೋದು. ಹಾಗಾಗಿ ಇವತ್ತು ಜಿಲ್ಲಾ ಪ್ರತಿನಿಧಿಯಾಗಿ ನಮ್ಮ ಮೈಸೂರು ಜಿಲ್ಲೆಯಿಂದ ಎರಡು ಪ್ರತಿನಿಧಿಗಳ ಸೀಟು, ಅದರೊಳಗೆ ಮೊದಲಿಗರಾಗಿ ಡಿ ಟಿ ಪ್ರಕಾಶ್ ಅವರು, ಮತ್ತೆ ಎರಡನೆಯವರಾಗಿ, ಅಂದರೆ ನಾನು ಸೀರಿಯಲ್ ನಂಬರ್ ಹೇಳ್ತಾ ಇಲ್ಲ, ಪ್ರಕಾಶ್ ಇಂತ ಚಿಕ್ಕವರು ಆ ರೀತಿಯಲ್ಲಿ ಹೇಳ್ತಾ ಇರೋದು. ಯುವ ಸಂಘದಿಂದ ಯುವ ಒಂದು ಸಮಾಜದಲ್ಲಿ ಯುವ ಹುಡುಗರ ಪರವಾಗಿ ನಮ್ಮ ಜಗದೀಶ್ ಕಡಕೋಳ ಅವರು, ಕಡಕೋಳ ಜಗದೀಶ್ ಅಂತಾರೆ, ಜಗದೀಶ್, ಹಾಗಾಗಿ ಅವರು ನಿಂತಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, ಇನ್ನು ಎಲ್ಲ ಹಿರಿಯರು ಬಂದಿದ್ದೀರಾ. ನಮ್ಮ ಹೊಯ್ಸಳ ಕರ್ನಾಟಕ ಸಂಘದಿಂದ ಇದು ಸುಂದರಮೂರ್ತಿ, ಜಯಸಿಂಹ, ಮತ್ತೆ ನಮ್ಮ ಬ್ಯಾಂಕ್ ಅಸೋಸಿಯೇಷನ್ನು ಅವರು ಅಶೋಕ್ ಅವರು, ಮತ್ತೆ ಸುರೇಶ್ ಅವರು, ನಮ್ಮ ಎಡಹಳ್ಳಿಲಿ ಆಶ್ರಮ ಮಾಡ್ಕೊಂಡಿದ್ದಾರೆ ಸುರೇಶ್ ಅವರು, ಮತ್ತೆ ನಮ್ಮ ಶಾರದಾ ಇದು ಸಂಘದ, ವಿಪ್ರ ಸಂಘದ ಇವರು ಎಲ್ಲ ಎಲ್ಲ ಬಂದಿದ್ದೀರಾ. ನಮ್ಮ ವಿಜಯಲಕ್ಷ್ಮಿ ಅವರು ಮಹಿಳಾ ಸಂಘದ ಅಧ್ಯಕ್ಷರು, ಎಲ್ಲರೂ ಬಂದಿದ್ದೀರಾ. ಜನ ಬರಬೇಕಾಗಿತ್ತು. ಇದು ಜೋಯಿಸರ ಕಾರ್ಯಕ್ರಮ ಅಲ್ಲ ಅನ್ಸುತ್ತೆ, ಹಾಗಾಗಿ ಜನ ಇಲ್ಲ ಇವತ್ತು, ಕಮ್ಮಿ ಇದ್ದಾರೆ. ಹಾಗಾಗಿ ನಾನು ಸಮಯ ಇಟ್ಕೊಂಡು, ಸಮಯ ಸರಿ ಇಲ್ಲ, ಇಟ್ಕೊಂಡು ಸಮಯ ಸರಿ ಇಲ್ಲ. ಆದರೂ ಎಲ್ಲ ಪ್ರಚಾರವೇ ಆಗಿದೆ. ಸುಮಾರು ನಾವು ಇವತ್ತು ಸಮಾಜ ಬ್ರಾಹ್ಮಣಿಕೆ ಬೇಕಾಷ್ಟು ಜನ ಬೇಕಷ್ಟು ಮಾತಾಡ್ಕೊಳ್ಳಿ, ಮಾತಾಡೋ ಪ್ರಶ್ನೆ ಬರೋದೇ ಇಲ್ಲ. ಅವರೊಂದೆರಡು ಮಾತಾಡ್ತಾರೆ, ನಾವು ಆಮೇಲೆ ನಿಧಾನಕ್ಕೆ ಜನ ಬರ್ತಾರೆ. ನಮ್ಮ ಪ್ರಕಾಶ್ ಅವರು ಮಾತಾಡ್ತಾರೆ. ಅವರು 4:30 ಪಾಪ 5 ಗಂಟೆಗೆ ಹೋಗ್ಬೇಕಾಗಿತ್ತು, ಅವ್ರು ಹೋಗ್ಲೇಬೇಕು, ಬೇಲೂರಿಗೆ ಹೋಗ್ಬೇಕೀಗ. ಹಾಗಾಗಿ ನಾವು ಅವ್ರ ಕೈಲಿ ಒಂದೆರಡು ಮಾತಾಡ್ಸೋಣ. ಇದೇನಪ್ಪ ಜೋಯಿಸರು ಫೋನ್ ಮಾಡುವಾಗಲೂ ಹೇಳಿದ್ರು ಬೇಕಾದ ಜನ, ಏನ್ರಿ ಎಷ್ಟೊಂದು ಜನ ಕೇಳಿದಾರಪ್ಪ, ಸುಮಾರು ಒಂದು 250 ಜನ ಮೆಂಬರ್ಗೆ ಫೋನ್ ಮಾಡಿದೆ.
ಅವರಲ್ಲಿ ಒಂದು 20-25 ಜನ ಪ್ರಶ್ನೆ ಮಾಡಿದ್ದಾರೆ ನಮ್ಮವ್ರನ್ನ, ನಮ್ಮ ಆಫೀಸವ್ರನ್ನ, ಏನ್ ಜೋಯಿಸರು ಈ ತರ ಅವತ್ತು ಅವ್ರು ಹೇಳಿದ್ರು ಅಂತ. ನೀವು ಎಲ್ಲ ಅನ್ಸಿರ್ಬೋದು, ನೀವು ಇದೇನಪ್ಪ ಇಲ್ಲಿ ಬಂದಿರೋರು ನಮ್ಮ ಅಶೋಕ್ ಸುರೇಶ್, ನಿಮ್ಗೆಲ್ಲ ಅನ್ಸಿದೆ ಇದೇನಪ್ಪ ಇದ್ದಕ್ಕಿದ್ದ ಹಾಗೆ. ಇದ್ದಕ್ಕಿದ್ದ ಹಾಗೆ ಏನಿಲ್ಲ. ಆ ಮನುಷ್ಯ ನಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ಹೋದಾದ್ರಿಂದ ಆಮೇಲೆ ಇವತ್ತಿನವರೆಗೂ ನನಗೊಂದು ಫೋನ್ ಇಲ್ಲ. ನೀವು ಯಾವುದೇ ಹೋಟ್ಲು ಏನ್ ಮಾಡ್ತೀರಾ ಜೋಯಿಸ್ರಿ ಅಂತ ಕೇಳಲಿಲ್ಲ. ಎರಡನೇದು ನನಗೆ ಬೇಜಾರಾಗಿದ್ದೇನಪ್ಪಾ ಅಂದ್ರೆ, ಜಿಲ್ಲಾ ಪ್ರತಿನಿಧಿಗಳ ಆಯ್ಕೆ ಒಂದು ಹೋಟ್ಲಲ್ಲಿ ತೀರ್ಮಾನ ಮಾಡೋದು, ಅದು ಬಾರಲ್ಲಿ 5 ಜನ ಕೂತ್ಕೊಂಡು ಪ್ರತಿನಿಧಿನ ತೀರ್ಮಾನ ಮಾಡಿದ್ದಾರೆ. ಅದು ನನ್ನ ಕಿವಿಗೆ ಬಿತ್ತು. ಹಾಗಾಗಿ ಇಲ್ಲಿ ನಾವು ಯಾರನ್ನು ಯಾರ ಜೊತೆ ಹೋಗಬೇಡಿ ಮಾಡಬೇಡಿ ಅನ್ನಲ್ಲ, ಆದ್ರೆ ಅವರು ಯೋಚನೆ ಮಾಡಬೇಕು, ಅದು ಯೋಚನೆ ಮಾಡೋ ಶಕ್ತಿ ಕಳ್ಕೊಂಡು ಮತ್ತೆ ಒಲ್ಲದ ಮನ್ಸಿಗೆ ಕಲ್ಲು ಅಂತ, ಮೊಸರು ಕಲ್ಲು ಅಂತ. ನಾನು ಆಕ್ಚುಲಿ ನಾವು ಭಾನುಪ್ರಕಾಶ್ನ ಬಿಟ್ಕೊಡ್ತಿದ್ದಿಲ್ಲ, ಅಶೋಕ್ ಹಾರ್ನಳ್ಳಿ ಅವ್ರನ್ನು ಬಿಟ್ಕೊಡ್ತಿದ್ದಿಲ್ಲ. ಅದು ದೇವರು ಅದಕ್ಕೆ ತಪ್ಪಿಸೋದೇನು. ಹಾಗಾಗಿ ನಮ್ಮ ಭಾನುಪ್ರಕಾಶ್ ಶರ್ಮಾ ಅವರು ಇವತ್ತು ಅಧ್ಯಕ್ಷಕ್ಕೆ ಸ್ಥಾನಕ್ಕೆ ನಿಂತ್ಕೊಂಡಿದ್ದಾರೆ. ಅವರಿಗೆ ಬೆನ್ನೆಲುಬಾಗಿ ನಮ್ಮ ಹಿರಿಯ ನ್ಯಾಯವಾದಿಗಳಾದಂಥ ಅಶೋಕ್ ಹಾರ್ನಳ್ಳಿ ಅವರು ಇರುವಾಗ ನಾವಿನ್ನು ಬೇರೆ ಮಾತಾಡೋ ಹಾಗೆ ಇಲ್ಲ. ಬಂಧುಗಳೇ, ಒಂದಂತೂ ಸತ್ಯ, ಬೇರೆದೆಲ್ಲ ನಾವು ಮಾತಾಡ್ತೀವಿ, ಮಾತಾಡೋಕೆ ಸಮಯ ಇದೆ. ನಾವು ಇಲ್ಲಿಲ್ಲ, ಎಲ್ಲರಿಗೂ ಗೊತ್ತಿರೋ ವಿಚಾರಣೆ. ನಾವು ಏನಿದೆ ಇವತ್ತು ಓಟು ಒಂದು ಹೊರಗಡೆ ಹೋದಾಗೆ ನಾವು ಭಾನುಪ್ರಕಾಶ್ ಅವರನ್ನ ನಾವು ಗೆಲ್ಲಿಸಲೇಬೇಕು. ಇಲ್ಲ ಅಂದ್ರೆ ಸಮಯ ಸಾಧಕರು ಉದ್ಭವ ಆಗ್ತಾರೆ. ಆ ಸಮಯ ಸಾಧಕರೇ ಇವತ್ತು ಈ ಕೆಲಸ ಮಾಡ್ಕೊಂಡು ಬರ್ತಾ ಇರೋದು. ಬೇಕು ಅಂತ ಯಾರನ್ನೋ ಕರ್ಕೊಂಡ್ ಬರೋದು, ಏನೋ ಮಾಡೋದು ಎಲ್ಲ ಮಾಡ್ತೀಯ. ಅವರು ಎಲ್ಲರ ಉದಿಲೂ ಇದ್ದಾಯ್ತು. ಲಕ್ಷ್ಮಿ ಇವರು CVN Shastri ಜೊತೆಲಿದ್ರು. CVN ಶಾಸ್ತ್ರಿನ ಪೂರ ಅವ್ರ ಮಗನ್ನ ಬೀದಿಗೆ ತಂದ್ಬಿಟ್ರು. ನಾಗೇಂದ್ರ ಪ್ರಸಾದ್ ಅನ್ನೋರ್ನ ಬೀದಿಗೆ ತಂದ್ಬಿಟ್ರು. CVN ಶಾಸ್ತ್ರಿನ ಮೂಲ್ಗುಪ್ ಮಾಡಿದ್ರು. ವೆಂಕಟನಾರಾಯಣ ಎಲ್ಲಿ ಕೂರಿಸ್ಬೇಕೋ ಕೂರಿಸಿದ್ರು. ಈಗ ನನಗೆ ಒಂದು ರಿಪೋರ್ಟ್ ಬಂದಿದೆ, ಅವ್ರ ಜೊತೆ ಓಡಾಡ್ತಿರೋರು 9ನೇ ಅಕ್ಯೂಸ್ಡ್, 20 ಕೋಟಿ 7 ಲಕ್ಷ ರೂಪಾಯಿ ಅವರು. ಈಗ ನನಗೆ ಮೆಸೇಜ್ ಬಂದಿದೆ, ನಾಳೆ ಪ್ರೆಸ್ಸಲ್ಲಿ ಕೊಡ್ತೀನಿ. ಇವರೆಲ್ಲ ನಮ್ಮ ಸಮಾಜಕ್ಕೆ ಇದು ಮಾಡಿರೋದು. ಅವ್ರು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಬರ್ತಾರೆ, ಬೇರೆಯವ್ರನ್ನ ಎತ್ಕಟ್ತಾರೆ, ಬೇರೆಯವ್ರ ಕೈ ಮಾತಾಡಿಸ್ತಾರೆ. ಹಾಗಾಗಿ ನಾವು ಅದಕ್ಕೆ ಉತ್ತರ ಕೊಡಬೇಕು. ನೋಡಿ, ಪೇಜ್ ಗಟ್ಟಲೆ ಬರೀತಾ ಇದ್ದಾರೆ, ನಮ್ಮಲ್ಲೆಲ್ಲ ಬರೆಯೋರು ಇಲ್ವಾ? ನೀವೆಲ್ಲ ನಿಮ್ಗೆಲ್ಲ ಬರೆಯಕ್ ಬರಲ್ವಾ? ಅವ್ರು ಏನ್ ಪೇಜ್ ಗಟ್ಟಲೆ ಎಲ್ಲ ಬರೀತಿದ್ದಾರೆ, ಏನೇನೋ ಸುಳ್ಳು ಹೇಳ್ಕೊಂಡು. ನೋಡಿ, ಇಲ್ಲಿ ಒಂದು ಹೇಳ್ತೀನಿ, 10 ಸಲ ಸುಳ್ಳು ಹೇಳಿದ್ರೆ ಅದು ಜನ ಸತ್ಯ ಅಂತ ನಂಬ್ತಾರೆ. ಆ ಸುಳ್ಳು ಹೇಳಿದಾಗ ಮಕ್ಕದ ಮೇಲೆ ಹೊಡೆದು ನಾವು ಬುದ್ಧಿ ಕಲಿಸ್ಬೇಕು. ಸುಳ್ಳು ಪೇಜ್ ಪುಟಗಟ್ಟಲೆ ಬರೀತಾರೆ. ಅದನ್ನ ನಮ್ಮ ಯುವಕರು ನೀವು ಬರೆಸ್ಬೇಕು. ನಮ್ಮಲ್ಲೂ ಏನಾಗಿದೆ, ಈ ಸುಳ್ಳು ಏನಾಗಿದೆ, ಅವ್ನು ಯಾರೋ ಇವತ್ತು ಪೇಜ್ ಗಟ್ಟಲೆ ಬರೆದಿದ್ದಾನೆ ನಮ್ಮ ಸುರೇಶ ಅಂತ. ಅವ್ನು ಯಾರೋ ಅಲ್ಲ, 20 ವರ್ಷದಿಂದ ನನ್ನ ಜೊತೆಲಿದ್ದವ್ರೆ. ಅವ್ನು ಏನೇನೋ ಬರಿತಾ ಇದ್ದಾನೆ, ಬಾಯಿ ಬಂದ ಬರಿತಾ ಇದ್ದಾನೆ. ಇದನ್ನ ನೀವು ಅದಕ್ಕೆ ಉತ್ತರ ಕೊಡಬೇಕು ತಕ್ಷಣ. ಏನು ಅಶೋಕ್ ಹಾರ್ನಳ್ಳಿ ಬಿಟ್ಟು ಬಂದಿಲ್ಲ, ಅವ್ರಿಗೆ ದುಡ್ಡು ಬೇಕು ಅಂತ ಬಂದಿತ್ತಿಲ್ಲ. ಇವತ್ತು ಭಾನುಗುರುಗಳಿಗೆ ದುಡ್ಡು ಬೇಕು ಅಂತ ಅಧ್ಯಕ್ಷರಿಗೆ ಬಂದಿಲ್ಲ. ಅದನ್ನ ಯೋಚನೆ ಮಾಡಬೇಕು, ತಿಳಿಸ್ಬೇಕು ಸಮಾಜಕ್ಕೆ. ಇವತ್ತು ಅಶೋಕ್ ಹಾರ್ನಳ್ಳಿ ಅಂತವ್ರನ್ನ ಬೀದಿಗೆ ಬೈತಾರೆ ಅಂದ್ರೆ ಇವ್ರಿಗೆ ಎಂತ ಜನ, ಇವ್ರಿಗೆ ಎಂತ ಜನ. ಇವತ್ತು 7 ಕೋಟಿ ರೂಪಾಯಿ ದುಡ್ಡು ಇಟ್ಟಿದ್ದಾರೆ, 7 ಕೋಟಿ ರೂಪಾಯಿ ದುಡ್ಡು ಇಟ್ಟಿದ್ದಾರೆ ಇವತ್ತು.
7 ಕೋಟಿ 80 ಲಕ್ಷ.
ಅದೇ 80 ಲಕ್ಷ, ಅದು 8 ಕೋಟಿ ಇವತ್ತು ದುಡ್ಡು. ಈ ಸಮ್ಮೇಳನ ಮಾಡಿದೆಲ್ಲ ಎಷ್ಟಂದೆ ಬರೋ 5 ಕೋಟಿನೂ ಹೋಗುತ್ತಲ್ಲ ಬರೋಣ. ಹಾಗಾಗಿ ಬಂಧುಗಳೇ, ನೀವು ಯುವಕರು ನಾಳೆಯಿಂದ ಸಮಯ ಕಮ್ಮಿ ಇದೆ, ನಿಮಗೆಲ್ಲ ಹೇಳ್ತೀನಿ. ಪ್ರತಿಯೊಂದು ಬರಿಬೇಕು, ಒಬ್ಬೊಬ್ರು ಹತ್ತತ್ತು ಬರೀರಿ, ಅದು ತಿಳ್ಕೊಳ್ಳಿ ಏನೇ ಆಗ್ತಿದೆ ಏನು ಅಂತ. ಕೊಡ್ತೀನಿ, ದಾಖಲಾತಿಗಳೆಲ್ಲ ಕೊಡ್ತೀನಿ. ಇವತ್ತು ಏನು ಸಮಾಜ ಸೇವೆ ಭಾನು ಮಾಡಿಲ್ಲ ಅಂತಾರಲ್ಲ, ಅವ್ರಿಗೆಲ್ಲ ಉತ್ತರ ಕೊಡೋಣ, ವಿತ್ ದಾಖಲಾತಿ ಸಮೇತ ಉತ್ತರ ಕೊಡೋಣ. ಹಾ, ಕೊಡೋಣ, ಕೊಡ್ತೀವಿ, ನಮ್ಮ ಹತ್ರ ಇದೆ, ಕೊಡ್ತೀವಿ. ಅದಕ್ಕೆಲ್ಲ ಉತ್ತರ ಕೊಟ್ಟು ನಾವು ಬುದ್ಧಿ ಕಲ್ಸೋಣ. ಅದರಿಂದ ನಾವು ಯುವಕರು ಬಹಳ ಬುದ್ಧಿವಂತರಾಗಬೇಕು, ಉತ್ತರ ಕೊಡಬೇಕು, ಸುಳ್ಳನ್ನ ತಾಟವಾಡಕ್ ಬಿಡಬಾರ್ದು. ಇನ್ನು 5 ದಿನ, 5 ದಿನದಲ್ಲಿ ನಾವು 5 ತಿಂಗಳು 5 ವರ್ಷದ ಕೆಲಸ ಮಾಡಬೇಕು. ಹಾಗಾಗಿ ಬಂಧುಗಳೇ, ಸಮಯ ಇಲ್ಲ, ಪಾಪ ಅವ್ರಿಗೆ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ ಅಧ್ಯಕ್ಷರಿಗೆ. ಹಾಗಾಗಿ ಅವರು ಇವತ್ತು ತುಂಬಾ ಓಡಾಡ್ತಾ ಇದ್ದಾರೆ. ಬನ್ನಿ. ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ. ಕಾಪಾಡ್ತಾರೆ ಅಧ್ಯಕ್ಷ ಬರ್ತೀರ. ಶಾಂತಂತ್ರಿ ಇಲ್ಲೇ ಇದ್ದಾರೆ, ಬನಶಂಕರಿ, ಬನಶಂಕರಿ ಇಲ್ಲೇ ಇದ್ದಾರೆ.
ಅಭಿನಂದನಾ ಸಮಾರಂಭ ಮಾಡ್ಬೋದು ಮುಂದೆ. ಅಭಿನಂದನಾ ಸಮಾರಂಭ ಮಾಡೋಣ.
ಅದೇ ಸ್ವಾಮಿ ಅವರು. ಬನ್ನಿ ಬನ್ನಿ, ವಿಜಯಲಕ್ಷ್ಮಿ ಕಡೆ ಪಕ್ಕಕ್ಕೆ ಬನ್ನಿ. ಇದ್ದಾರೆ. ಇನ್ನೂ ಒಂದ್ಸರಿ ಕರೀತೀನಿ. ಅಯ್ಯೋ,
ನಿಮಿಷ.
ಅಶೋಕ್, ನೀವೆಲ್ಲ ಬನ್ನಿ.
ಸರ್, ಒಂದು ನಿಮಿಷ. ಆಯ್ತು.
3 ಅವರ್, 3 ಅವರ್ ಬೇಕು.
13ನೇ ತಾರೀಕು, ಏಪ್ರಿಲ್ 13ನೇ ತಾರೀಕು ಭಾನುವಾರ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ 25-30ನೇ ಸಾಲಿನ ಎಲೆಕ್ಷನ್ ಬಂದಿದೆ. ಆ ಚುನಾವಣೆಯಲ್ಲಿ ಡೈರೆಕ್ಟ್ ಆಗಿ ಅಧ್ಯಕ್ಷರನ್ನೇ ವೋಟ್ ಮಾಡೋದಲ್ಲ, ಈ ಸತಿ ಮಹಿಳಾ awrarness ಮಾಡಿಬಿಟ್ಟು ಜಿಲ್ಲಾ ಪ್ರತಿನಿಧಿಗಳು ಅಂತ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ಎರಡು ಓಟ್ ಇರುತ್ತೆ. ಒಂದು ಜಿಲ್ಲಾ ಪ್ರತಿನಿಧಿಗೊಂದು, ಒಂದು ಜಿಲ್ಲಾ ಅಧ್ಯಕ್ಷರಿಗೊಂದು ಮತ್ತು ಜಿಲ್ಲಾ ಪ್ರತಿನಿಧಿಗೆ. ನಮ್ಮ ಮೈಸೂರಿನಲ್ಲಿ ಏನಾಗಿದೆ ಅಂತಂದ್ರೆ, 4050 ಮೆಂಬರ್ಶಿಪ್ ಇರೋದ್ರಿಂದ, ಅಂದರೆ AKBMS membership ಇರೋದ್ರಿಂದ ಎರಡು ಜಿಲ್ಲಾ ಪ್ರತಿನಿಧಿ ಸ್ಥಾನ ಕೊಟ್ಟಿರ್ತಾರೆ. ಸೊ ಹೀಗಾಗಿ ಮೈಸೂರಿಗೆ ಸಂಬಂಧಪಟ್ಟಂತೆ ನಿಮಗೆ ಮೂರು ಓಟ್ ಇರುತ್ತೆ. ಒಂದು ಜಿಲ್ಲಾಧ್ಯಕ್ಷರಿಗೆ ಒಂದು, ಇನ್ನೆರಡು ಜಿಲ್ಲಾ ಪ್ರತಿನಿಧಿಗಳಿಗೆ.
ರಾಜ್ಯಾಧ್ಯಕ್ಷರು.
ರಾಜ್ಯಾಧ್ಯಕ್ಷರು ಒಂದು, ಇನ್ನೆರಡು ಜಿಲ್ಲಾ ಪ್ರತಿನಿಧಿಗಳಿಗೆ. ಇದರಲ್ಲಿ ಯಾವುದೇ ಕನ್ಫ್ಯೂಷನ್ ಬೇಡ. ಯಾಕೆಂದ್ರೆ ಜಿಲ್ಲಾಧ್ಯಕ್ಷರಿಗೆ ಬೇರೆ ಮತಚೀಟಿ ಇರುತ್ತೆ. ಅಲ್ಲಿ ಸ್ಪರ್ಧೆ ಮಾಡೋರಿಬ್ಬರು, ಒಂದು ಭಾನುಪ್ರಕಾಶ್, ಇನ್ನೊಬ್ಬರು ಪ್ರತಿಸ್ಪರ್ಧಿ. ಭಾನುಪ್ರಕಾಶ್ ಅವರ ಕ್ರಮ ಸಂಖ್ಯೆ 1. ಮತ್ತು ಜಿಲ್ಲಾ ಪ್ರತಿನಿಧಿಗಳಿಗೆ ಬಂದಾಗ ಅದಕ್ಕೆ ಬೇರೆ ಮತಚೀಟಿ ಇರುತ್ತೆ. ನಮ್ಮ ಮೈಸೂರಲ್ಲಿ ಏನಾಗಿದೆ ಅಂತಂದ್ರೆ, ಏಳು ಜನ ಜಿಲ್ಲಾ ಪ್ರತಿನಿಧಿಗಳು ನಿಂತಿದ್ದಾರೆ. ಹಾಗಾಗಿ ಮತಚೀಟಿಯಲ್ಲಿ ಏಳು ಹೆಸರು, ಏಳು ಭಾವಚಿತ್ರ ಎಲ್ಲ ಇರುತ್ತೆ. ನೀವು ಏನ್ ಮಾಡ್ಬೇಕು ಅಂತಂದ್ರೆ, ನಂದು ಕ್ರಮ ಸಂಖ್ಯೆ 3, ನಮ್ಮ ಜಗದೀಶ್ ಕುಮಾರ್ ಅವ್ರದ್ದು ಕ್ರಮ ಸಂಖ್ಯೆ 2. ಆ 7 ಇರೋ ಕಡೆ ನೀವು 2 ಮತ್ತು 3 ಮಾತ್ರ ವೋಟ್ ಮಾಡಬೇಕು. ಅದು ನಮ್ದು ಒಂದು ಟೀಮು, ಯಾವುದು ಭಾನುಪ್ರಕಾಶ್ ಅವ್ರದ್ದು ಮತ್ತು ನಾವು ಜಿಲ್ಲಾ ಪ್ರತಿನಿಧಿಗಳು ಸೇರಿ ನಮ್ದು ಅದೇ ಒಂದು ಟೀಮು. ಹೀಗಾಗಿ ಇದ್ರೊಳಗೆ ಯಾವುದು ಕನ್ಫ್ಯೂಷನ್ ಬೇಡ. ಎರಡು ಮತ ಚೀಟಿ ಇರುತ್ತೆ, ಒಂದು ಜಿಲ್ಲಾಧ್ಯಕ್ಷರಿಗೆ ಒಂದು, ಅದರೊಳಗೆ ಇಬ್ಬರು ಪ್ರತಿಸ್ಪರ್ಧಿಗಳಿರ್ತಾರೆ. ಅದು ನಂಬರ್ 1, ಕ್ರಮ ಸಂಖ್ಯೆ 1 ಭಾನುಪ್ರಕಾಶ್ ಅವರು, ಅವ್ರಿಗೆ ವೋಟ್ ಮಾಡಬೇಕು. ಜಿಲ್ಲಾ ಪ್ರತಿನಿಧಿಗಳಿಗೆ ಬಂದಾಗ ಆ ಮತಚೀಟಿನ ಬೇರೆ ಇರುತ್ತೆ, ಅದರಲ್ಲಿ 7 ಹೆಸರು ಇರುತ್ತೆ. ಆ 7ರಲ್ಲಿ ನಮ್ಮಿಬ್ಬರನ್ನ ಸೆಲೆಕ್ಟ್ ಮಾಡಬೇಕು. ನಾವು ಮೂರು ಜನರು ಒಂದು ಟೀಮ್ ಮಾಡ್ಕೊಂಡಿದ್ದೀವಿ. ಯಾರು? ಭಾನುಪ್ರಕಾಶ್ ಅವರು, ನಾನು, ಡಿ.ಟಿ. ಪ್ರಕಾಶ್ ಮತ್ತು ಜಗದೀಶ್. ಈ ಮೂರು ಜನರು ಒಂದು ಟೀಮ್ ಮಾಡಿಕೊಂಡು ನಮ್ಮ ಟೀಮ್ಗೆ ಅಶೋಕ್ ಹಾರ್ನಳ್ಳಿ ಅವರ ಬೆಂಬಲ. ಅವ್ರು ಯಾಕೆ ನಮ್ಮನ್ನು ಬೆಂಬಲಿಸ್ತಾ ಇದ್ದಾರೆ ಅಂತಂದ್ರೆ, ಅವರು ಮಾಡಿದ ಕೆಲಸಗಳನ್ನ, ಪ್ರೋಗ್ರೆಸಿವ್ ವರ್ಕ್ಸ್ ಏನೇನಿದೆ ಅವುಗಳನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ನಮ್ಮ ಮೇಲಿದೆ. ಅವರು ನಮ್ಮ ಮೇಲೆ ಅಂತಂದ್ರೆ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿರೋ ಭಾನುಪ್ರಕಾಶ್ ಮತ್ತು ನಮ್ಮ ಟೀಮ್ ಮೇಲೆ. ಅಶೋಕ್ ಹಾರ್ನಳ್ಳಿ ಅವರು ನೀವು ನೋಡಿದಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ಕೇವಲ 3 ವರ್ಷದಲ್ಲಿ ಸುಮಾರು 25,000 ಮೆಂಬರ್ಶಿಪ್ ಅನ್ನು ಮಾಡಿಸಿದ್ರು. ಅದನ್ನ ಅದರ ತನಕ ಎಷ್ಟಿತ್ತು ಅಂದ್ರೆ, ಈಗ 50 ವರ್ಷಗಳಿಂದ ಮೆಂಬರ್ಶಿಪ್ ಬಹಳ ಕಡಿಮೆ ಇತ್ತು. ಬರೀ 40,000, 42,000 ಇತ್ತು. ಅಂದ್ರೆ ನಮ್ಮ ಬ್ರಾಹ್ಮಣರ ಸಂಖ್ಯೆ ಇಡೀ ರಾಜ್ಯದಲ್ಲಿರೋದು 45 ಲಕ್ಷ ಜನ ಬ್ರಾಹ್ಮಣರು ಇಡೀ ರಾಜ್ಯದಲ್ಲಿ. ಅದರಲ್ಲಿ ಬರೀ 42,000 ಮಾತ್ರ ಮೆಂಬರ್ಶಿಪ್ ಇತ್ತು. ಅಂದ್ರೆ ಒಂದು ಇದು ಇರಲಿಲ್ಲ, 1% ಆಗಲಿಲ್ಲ.
10%.
ಅದು ನಾವೆಲ್ಲ ತಲೆ ತಗ್ಗಿಸ್ಬೇಕಾದಂತ ಸತಿ. ಅಂತೂ ಒಂದು ಸ್ಥಿತಿಯಲ್ಲಿದ್ದದನ್ನ ಅಶೋಕ್ ಹಾಗನಹಳ್ಳಿ ಅವರು ತಮ್ಮ ಸ್ವಂತ ಇನಿಷಿಯೇಟಿವ್ ಇಂದ ಆನ್ಲೈನ್ ಮೆಂಬರ್ಶಿಪ್ ತಂದರು ಮತ್ತು ಆನ್ಲೈನ್ ಪತ್ರಿಕೆ ತಂದರು. ಇದೆಲ್ಲ ಮಾಡಿಬಿಟ್ಟು, ಇದೆಲ್ಲ ಮಾಡಿ 25,000 ಹೆಚ್ಚಿಗೆ ಮೆಂಬರ್ಶಿಪ್ 3 ವರ್ಷದಲ್ಲಿ ಮಾಡ್ತಾರೆ. ಅದಲ್ಲದೆ ನಮ್ಮ AKPMS office Bengaluru ಹೋದ್ರೆ ಒಳಗೆ ಕಾಲಿಡಕ್ ಆಗ್ತಾ ಇರಲಿಲ್ಲ. ಲಿಫ್ಟ್ ಕೆಟ್ಟೋಗ್ಬಿಟ್ಟಿತ್ತು, ಒಳಗಡೆ ಕೂತ್ಕೊಳ್ಳೋಕ್ಕಾಗಿರ್ಲಿಲ್ಲ, ಎಲ್ಲ ರಿಪೇರಿ ಇತ್ತು, ಒಂಥರ ಡಿಲ್ಯಾಪಿಡೇಟೆಡ್ ಕಂಡೀಷನ್ ಅಂತಾರಲ್ಲ, ಆ ತರ ಇತ್ತು. ಅದನ್ನೆಲ್ಲ ತಮ್ಮ ಸ್ವಂತ ಖರ್ಚಲ್ಲಿ ರಿಪೇರಿ ಮಾಡಿಸಿ, ಮೇಲ್ಗಡೆ ಒಂದು ಹಾಲ್ ಮಾಡಿ, ಪಾರ್ಟಿ ಹಾಲ್ ಮಾಡಿ, ಲಿಫ್ಟ್ ಅನ್ನು ಸರಿ ಮಾಡಿಸಿ, ಇವೆಲ್ಲ ಅವ್ರು ಯಾಕೆ ಮಾಡ್ಬೇಕಂತ ಹೇಳಿ ಅವ್ರಿಗೇನೋ ಒಂದು ಕನ್ಸರ್ನ್ ಇದೆ, ನಮ್ಮ AKPMS ಒಂದು ಒಳ್ಳೆ ಹೆಸರು ಮಾಡಬೇಕು, AKPMS ಅಂದ್ರೆ ಒಳ್ಳೆ ಗೌರವ ತರಬೇಕು, ಗೌರವಯುತವಾದ ಒಂದು ಸಂಸ್ಥೆ ಆಗ್ಬೇಕು ಅನ್ನೋದು. ಹಾಗಾಗಿ ಅವ್ರು ಮಾಡಿದ್ರು. ಅದ್ರ ಜೊತೆಗೆ ಒಂದು ಇದಕ್ಕೆ ಕಟ್ಟಡಕ್ಕೆ ಶಿಲಾನ್ಯಾಸ ಮಾಡಿದ್ದಾರೆ. ಅದು ಲೇಡೀಸ್ ಹಾಸ್ಟೆಲ್ ಕಟ್ಟಡಕ್ಕೆ ಒಂದು ಫೌಂಡೇಶನ್ ಸ್ಟೋನ್ ಹಾಕಿದ್ದಾರೆ. ಅದನ್ನ ಹಿರಿಯ ಸ್ವಾಮಿ ಭವನ ಇದೆ. ಇವಾಗ ಅದನ್ನ ಅವ್ರು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಒಂದು ಇಡುವ ತನಕ ಇಲ್ಲಿ ಇರಲಿಲ್ಲ ನಮ್ಮ ಯಾವುದು AKPMS ಅಲ್ಲಿ ಸುಮಾರು 8 ಕೋಟಿ ಅಷ್ಟು ಡೆಪಾಸಿಟ್ ಇಟ್ಟಿದ್ದಾರೆ. ಆ ಡೆಪಾಸಿಟ್ ಅನ್ನ ಪೂರ್ತಿ ನಾವು ಆ ಭವನಕ್ಕೆ, ಯಾವುದು ಲೇಡೀಸ್ ಹಾಸ್ಟೆಲ್ ಏನ್ ಮಾಡ್ತಾ ಇದ್ರೆ ಅದಕ್ಕೆ ಖರ್ಚು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರ ಒಂದು ತೀರ್ಮಾನ. ಬೇರೆ ಯಾರಿಗೆ ಯಾರ ಕೈಗಾದ್ರೂ ಕೊಟ್ಬಿಟ್ರೆ ಅವ್ರು ಬೇರೆ ಏನೇನೋ ಪ್ರಾಜೆಕ್ಟ್ಸ್ ಹಾಕೊಂಡು ಎಲ್ಲ ಖರ್ಚು ಮಾಡ್ಬಿಡ್ತಾರೆ. ಇದು ಬೇಡ, ನನಗೆ ಯಾರಲ್ಲಿ ನಂಬಿಕೆ ಇದೆಯೋ ಅವ್ರನ್ನೇ ಮಾಡಿ ಅವ್ರ ಮೂಲಕ ಮಾಡಿಸೋಣ ಅನ್ನೋದು ಅವ್ರದ್ದೊಂದು ತೀರ್ಮಾನ. ಹಾಗಾಗಿ ಭಾನುಪ್ರಕಾಶ್ ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕಿರಲಿ ಅಂತ ಅವರೇ ಸೆಲೆಕ್ಟ್ ಮಾಡಿದ್ದಾರೆ ಮತ್ತು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಮೂಲಕ ಸೆಲೆಕ್ಟ್ ಮಾಡಿದ್ದಾರೆ. ನಿಮಗೆ 13ನೇ ತಾರೀಕು ನಾವು ಅಲ್ಲಿ ಭಗೀರಥ ಸೇವಾ ಸಮಾಜದಲ್ಲಿ ನಮ್ದು ಇದು ನಡೆಯೋದು ಎಲೆಕ್ಷನ್. ಅದು ಬೆಳಗ್ಗೆ 8ರಿಂದ 4 ಗಂಟೆ ತನಕ ನಡೆಯುತ್ತೆ. ನಾವು ಅಲ್ಲೆಲ್ಲ ಇರ್ತೀವಿ, ನಿಮ್ಗೆ ಗೈಡ್ ಮಾಡ್ತೀವಿ ಯಾವ ರೀತಿ ಏನು ಅಂತ. ನಿಮ್ದು ಮೆಂಬರ್ಶಿಪ್ ನಂಬರ್ ಗೊತ್ತಿಲ್ಲ ಅಂದ್ರೆ ನಮ್ಮ ಹತ್ರ ಬಂದ್ರೆ ನಾವು ಹೇಳ್ತೀವಿ ಮೆಂಬರ್ಶಿಪ್ ನಂಬರ್ ಯಾವುದು ಹುಡುಕ್ ಕೊಡ್ತೀವಿ. ನಿಮ್ ಡೋರ್ ನಂಬರ್ ಹೆಸರು ಫೀಡ್ ಮಾಡಿದ್ರೆ ಮೆಂಬರ್ಶಿಪ್ ನಂಬರ್ ಬರುತ್ತೆ. ಆ ನಂಬರ್ ಒಂದು ಚೀಟಿ ಬರೆದು ಕಳಿಸ್ತೀವಿ, ನೀವು ವೋಟ್ ಮಾಡ್ಬೋದು. ಹಾಗಾಗಿ ನಿಮ್ಮೆಲ್ಲರನ್ನೂ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದೇನಂತಂದ್ರೆ, ಒಂದು ಒಳ್ಳೆ ಟೀಮು ನಮ್ಮ ಭಾನುಪ್ರಕಾಶ್ ಅವರು ನಮ್ಮ ಪಕ್ಕದೂರಿನವರೇ, ಶ್ರೀರಂಗಪಟ್ಟಣದವರು. ಯಾವತ್ತು ಬೇಕಾದರೂ ನಾವು ಗೂಗಲ್ದಲ್ಲಿದ್ದಾರೆ ಅಂತ ಹೋಗಿ ಅಪ್ರೋಚ್ ಮಾಡ್ಬೋದು. ಇದುವರೆ ತನಕ ಏನಾಗ್ತಾ ಇತ್ತು ಅಂದ್ರೆ, AKPMS ಒಬ್ಬರು ಅಧ್ಯಕ್ಷರು ಅಂದ್ರೆ ಬರೀ ಬೆಂಗಳೂರಿನವರು, ಬೆಂಗಳೂರು ಬಿಟ್ಟು ಬೇರೆ ಎಲ್ಲಿ ಯಾರೂ ಆಗಿರ್ಲಿಲ್ಲ. ನಾವು ಅವ್ರನ್ನ ಅಪ್ರೋಚ್ ಮಾಡ್ಬೇಕಾದ್ರೆ ಯಾರಾದ್ರೂ ಮಧ್ಯವರ್ತಿ ಇಟ್ಕೋಬೇಕು, ಅವ್ರು ಸಿಕ್ಕಲ್ಲ, ಇವ್ರು PA ಇಟ್ಕೋಬೇಕು, ಸಿಕ್ಕಿದ್ರು ಅವರು ಅಪಾಯಿಂಟ್ಮೆಂಟ್ ಕೊಟ್ಟಾಗ ಹೋಗ್ಬೇಕು.
ಸಭೆಯಲ್ಲಿ ಇರ್ತಾರೆ ಒಬ್ಬರೇ. ಸಮುದಾಯನ ಬಹಳ ತುಚ್ಛವಾಗಿ ಮಾತಾಡ್ತಾರೆ ಸಮುದಾಯದ ಬಗ್ಗೆ. ಗುರುಗಳು ಬಹಳ ಬೇಜಾರಾಗಿ ಬೇಡ ಇದು ಅಂತ ಹೇಳಿ ಬಂದ್ಬಿಡ್ತಾರೆ ವಾಪಸ್. ಇಲ್ಲಿ.
ಅಲ್ಲ, ಇಲ್ಲಿ ಆ ವ್ಯಕ್ತಿ ಹೋಗಿದ್ದಾರೆ.
ಬೇಗ ಕರ್ಕೊಂಡ್ಬಿಟ್ರು ಅವ್ರನ್ನ.
ಆದ್ರೆ ಏನಪ್ಪಾ ಅಂದ್ರೆ, ಆ ವ್ಯಕ್ತಿ ಬ್ರಾಹ್ಮಣರನ್ನ ನಿಂದನೆ ಮಾಡಿದ ನಂತರ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ವಿ. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ವಿ.
ನಾವು ಮಾಡಿದ್ದೀವಿ ಅದು.
ಆ ಪ್ರತಿಭಟನೆ ಆದ ನಂತರ ಆ ವ್ಯಕ್ತಿ ಎಚ್ಚೆತ್ಕೊಳ್ಳೇ ಇಲ್ಲ, ತಿರ್ಗಾ ಎದ್ದೇಳಲೇ ಇಲ್ಲ. ಏನೋ ಆರೋಗ್ಯಕ್ಕೆ ಫಸ್ಟ್ ಹುಷಾರ್ ತಪ್ಪ, ಆಮೇಲೆ ಲಕ್ವ ಹೊಡಿತು, ಆಮೇಲೆ ಹಾಸಿಗೆ ಹಿಡ್ದಂದವರು ತಿರ್ಗಾ ಎದ್ದೇಳಲಿಲ್ಲ. ಯಾಕೆಂದ್ರೆ ನಾವು ಬ್ರಾಹ್ಮಣರು ಸರ್ವೇ ಜನ ಒಳ್ಳೇದನ್ನ ಮಾಡ್ತಾ ಎಷ್ಟು ಸತ್ಯ ನ್ಯಾಯ ಧರ್ಮದ ಹಾದಿಲಿ ಬದುಕಕ್ ಸಾಧ್ಯ ಅಷ್ಟು ಬದುಕ್ತಾ ಇದೀವಿ. ಅಂತವ್ರ ನಿಂದನೆ ಮಾಡಿದಾಗ ನಾವು ಅಂತಲ್ಲ, ಯಾರಿಗೂ ಏನು ಒಳ್ಳೇದಾಗಲ್ಲ. ಅದೊಂದು ನಿದರ್ಶನ, ಸತ್ಯ ನಿದರ್ಶನ ಅಂತ ಹೇಳಿದ್ರಿಗೆ. ಹಾಗಾಗಿ ನಮ್ಮ ಬ್ರಾಹ್ಮಣರನ್ನು ನಾವು ಅಷ್ಟು ಬಿಟ್ಕೊಡಕ್ಕಾಗಲ್ಲ ಯಾವ ವಿಚಾರವಾಗ್ಲಿ, ಎಲ್ಲಾ ವಿಚಾರವಾಗ್ಲೂ. ಈ ನಟರಾಜ್ ಜೋಯಿಸ್ ಅವ್ರು ಹೇಳಿದಾಗ ಮೊದ್ಲು ಏನನ್ನು ಮಾತಾಡ್ಬೇಕಾದ್ರೆ ಯಾರು ಏನೇ ಅಂದ್ರು ಅದನ್ನ ಆಕ್ಷೇಪಣೆ ಮಾಡ್ಬೇಕು, ವಿರುದ್ಧ ಮಾಡ್ಬೇಕು, ವಿರೋಧ ಮಾಡ್ಬೇಕು. ಇರ್ಲಿ ಅಂದ್ರೆ 10 ಸರಿ ಸುಳ್ಳು ಹೇಳಿದಾಗ ಅದು ನಿಜ ಅಂತಾನೆ ಆಗೋಗ್ಬಿಡುತ್ತೆ ಅಂತ ಒಂದು ಕೆಲವು ಸತ್ಯವಾದ ಮಾತನ್ನ ಹೇಳಿದ್ರು ನಟರಾಜ್ ಜೋಯಿಸ್ ಅವರು. ಅದನ್ನ ಅರ್ಥ ಮಾಡ್ಕೊಂಡು ನಾವು ಯಾರೇನೇ ಅಂದ್ರೂ ಸಹಿಸ್ಕೊಂಡು ಕೂತ್ಕೊಳಕ್ಕಾಗಲ್ಲ. ವಿರೋಧ ಮಾಡ್ಬೇಕು, ಹೋರಾಟ ಮಾಡ್ಬೇಕು. ಆ ಸತ್ಯನ ಬೆಳಕಿಗೆ ತಂದಾದ್ಮೇಲೆ ಅವ್ರ ಪಶ್ಚಾತ್ತಾಪದ ಅರಿವಾಗೋದು, ಮತ್ತೆ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗೋಂತ ಕೆಲಸ ಆಗುತ್ತೆ. ಹಾಗಾಗಿ ನಾವು ಹೋರಾಟದ ದಿಕ್ಕಲ್ಲಿ ನಾವು ಒಂದು ಹೆಜ್ಜೆ ಇಟ್ಕೊಂಡು ಬರ್ತಾ ಇಲ್ಲ ಅಂದ್ರೆ ಮುಂಚೆ.
ತ್ರಿಶಂಕು ಸ್ವರ್ಗನ್ನೇ ಸೃಷ್ಟಿ ಮಾಡೋದು ಹಾಗೆ ನಮ್ಮ ನಟರಾಜ್ ಜೋಯಿಸರು ಅವ್ರಿಗೆ ಏನು ಸರಿ ಕಾಣಿಸುತ್ತೆ ಅದನ್ನೇ ಸೃಷ್ಟಿ ಮಾಡುವಂತಹ ಒಂದು ಕರ್ತೃತ್ವ ಶಕ್ತಿಯನ್ನ ಬೆಳೆಸ್ಕೊಂಡಿದ್ರು. ಇದು ಏನ್ ಸಾಮಾನ್ಯ ಅಲ್ಲ, ಯಾಕಂದ್ರೆ ಅವರು ಬೆಂಗಳೂರಿನಲ್ಲಿ ನಮ್ಮ BNB ಅವರ ಪರಮ ಶಿಷ್ಯರಾಗಿದ್ದಂಥವ್ರು, ಬಿಜೆಪಿಯಲ್ಲಿ ದೊಡ್ಡ ದೊಡ್ಡ ಲೀಡರ್ಸ್ಗಳನ್ನ ಬೆಂಗಳೂರಲ್ಲಿದ್ದಾಗಲೇ ಬೆಳೆಸಿದಂಥವ್ರು. ಹಾಗಾಗಿ ಆ ಶಕ್ತಿ ತಂತಾನೆ ಅವ್ರಿಗೆ ಪ್ರಾಪ್ತವಾಗಿರುವಂಥದ್ದು ಅವರು ಬೆಂಗಳೂರಿದ್ದಾಗಲೇ ನಾನು ನೋಡಿದ್ದೀನಿ. ಹಾಗೆ ಇವತ್ತು ನಮ್ಮನ್ನೆಲ್ಲ ಕರೆಸಿರೋ ನಟರಾಜ್ ಜೋಯಿಸ್ರಿಗೆ ನನ್ನ ಗೌರವಗಳನ್ನ ಅರ್ಪಿಸ್ತೀನಿ. ಹಾಗೆ ಈಗ ತಾನೇ ತೆರಳಿದ್ರು ನಮ್ಮ ರಾಜ್ಯಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಗಳು. ಅವರು ರಾಜ್ಯಾಧ್ಯಕ್ಷರು ಹಾಗೆ ಆಗ್ತಾರೆ, ಯಾಕಂದ್ರೆ ಅಂತಹ ಒಂದು ಶಕ್ತಿ ಇರುವವರು ಏನು ಆ ಧರ್ಮ ಸಂಸ್ಥಾಪನೆಗೆ ಇಡೀ ಅವರ ಜೀವಮಾನವನ್ನ ತೊಡಗಿಸಿಕೊಂಡು ಶ್ರೀರಂಗಪಟ್ಟಣದಲ್ಲಿ ಕಾರ್ಯಕ್ಷೇತ್ರ ಮಾಡಿಕೊಂಡು ತುಂಬಾ ಶ್ರಮಿಸ್ತಿರುವಂತಹ ಡಾಕ್ಟರ್ ಭಾನುಪ್ರಕಾಶ್ ಜಿ ರವರು ಕಾರ್ಯನಿಮಿತ್ತ ತೆರಳಿದ್ರು. ಅವ್ರಿಗೂ ಗೌರವಗಳನ್ನ ಅರ್ಪಿಸ್ತಾರೆ. ಹಾಗೆ ಈ ಬಾರಿಯಿಂದ AKBMS 50 ವರ್ಷದ ಇತಿಹಾಸದಲ್ಲಿ ಇಲ್ಲಿ ತನಕ ಏನಿತ್ತು ಅಂತ ಹೇಳಿದ್ರೆ ಎಲ್ಲ ನಾಮಿನೇಷನ್ ಸರ್ಕಾರ ಒಂದು ರೀತಿ AKBMS ಅಧ್ಯಕ್ಷರನ್ನೊಬ್ಬರನ್ನ ಆಯ್ಕೆ ಮಾಡೋದು ಬಿಟ್ಬಿಟ್ರೆ ಇನ್ ಮಿಕ್ಕಿದ್ದೆಲ್ಲ ನಾಮಿನೇಷನ್ಗಳೇ ಇದ್ದಿತ್ತು. ಆ ಅಧ್ಯಕ್ಷ ಆಯ್ಕೆ ಆದ ಅಧ್ಯಕ್ಷ ನಾಮಕರಣ ಮಾಡುವಂಥದ್ದು ಜಿಲ್ಲೆಗಾಗ್ಲಿ ತಾಲೂಕಾಗ್ಲಿ ಎಲ್ಲ ಕಡೆ ನಾಮಿನೇಷನ್ ಮಾಡೋ ಪದ್ಧತಿ ಇತ್ತು. ಆದ್ರೆ ಈ ನಮ್ಮ ಪ್ರಸಕ್ತ ಅಧ್ಯಕ್ಷರು ಏನು ನಮ್ಮ ಅಶೋಕ್ ಹಾರನಹಳ್ಳಿ ಸಾಹೇಬ್ರಿದ್ದಾರೆ, ಅವರು ಬೈಲ ತಿದ್ದುಪಡಿ ಮಾಡಿದ್ರು. ಬರೀ ಅಧ್ಯಕ್ಷ ಮಾತ್ರ ಚುನಾಯಿಸಿದ್ ಬೇಡ, ಹಾಗೆ ಜಿಲ್ಲೆಯಿಂದ ಜಿಲ್ಲೆಯ ಜನತೆನೆ ನಮ್ಮ ಬ್ರಾಹ್ಮಣ ಸಮುದಾಯದ ಜನತೆ ಆಯ್ಕೆ ಮಾಡಿ ಕಳಿಸ್ಲಿ ಅಂತ ಹೇಳಿ ಅದರಲ್ಲಿ 2000 ಸದಸ್ಯರಿದ್ರೆ 2000 ಮೇಲಿದ್ರೆ ಒಬ್ರು, 4000 ಮೇಲಾದ್ರೆ ಇಬ್ರು, ಹಾಗೆ 6000 8000. ಬೆಂಗಳೂರಿನಲ್ಲಿ 8 ಸ್ಥಾನಗಳಿದೆ.
ಅದು ಬೆಂಗಳೂರು ಸ್ವಲ್ಪ ಜಾಸ್ತಿ ಆಗ್ಬಿಟ್ರೆ ನಮ್ಮ ಮೈಸೂರಲ್ಲೇ ಎರಡು ಸ್ಥಾನ. ಆ ಎರಡು ಸ್ಥಾನಕ್ಕೆ ಅಭ್ಯರ್ಥಿಗಳಾಗಿರುವಂತವರು ನಮ್ಮ ಸನ್ಮಾನ್ಯ ಶ್ರೀ ಡಿ.ಟಿ. ಪ್ರಕಾಶ್ ಅವರು, ಹಾಗೆ ಮತ್ತೊಬ್ಬರು ಯುವ ಮುಖಂಡರಾದಂತಹ ಶ್ರೀ ಜಗದೀಶ್ ಅವರು. ನಮ್ಮ ಡಿ.ಟಿ. ಪ್ರಕಾಶ್ ಅವರ ಬಗ್ಗೆ ಹೇಳಬೇಕಾದೇ ಇಲ್ಲ. ಅವರ ಅಣ್ಣಂದ್ರು ಡಿ.ಟಿ.ಎಸ್. ರಾವ್ ಅಂತ ಹೇಳಿ ಮೈಸೂರಿನಲ್ಲಿ ಬಹಳ ಖ್ಯಾತ ಉದ್ಯಮಿಗಳಾಗಿದ್ದಂಥವರು, ರಾಜಮಂತ್ರ ಪ್ರವೀಣ ಅಂತ ಹೇಳಿ ಬಹಳ ಹೆಸರು ಮಾಡಿದಂಥವರು, ಅನೇಕ ಶಿಕ್ಷಣ ಸಂಸ್ಥೆಗಳು, ಶಾರದಾ ವಿಲಾಸ ಮಂತ್ರದ ಶಿಕ್ಷಣ ಸಂಸ್ಥೆಗಳನ್ನ ಮುಂದೆ ತಂದಂಥವರು, ಮಧುವನ ಲೇಔಟ್ ಅಂತ ಹೇಳಿ ಮೊದಲು ಬಡಾವಣೆ ಅನೇಕ ಸಾವಿರಾರು ವಿಪ್ರರಿಗೆ ನಿವೇಶನ ಕಮ್ಮಿ ದರದಲ್ಲಿ ನೀಡಿದಂತಹ ಒಬ್ಬರು ಪ್ರಥಮ ಸಹಕಾರಿಗಳು ನಮ್ಮ ಟಿ.ಟಿ.ಎಸ್. ರಾಯ್. ಅವರ ಕಾಲಾನಂತರ ನಮ್ಮ ಡಿ.ಟಿ. ಪ್ರಕಾಶ್ ಅವರು ತುಂಬಾ ಅನೇಕ ಸಾಮಾಜಿಕ ಸೇವೆಗಳಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಹಾಗೆ ನಮ್ಮ ಜಗಣ್ಣ ಯುವಕರು, ನಮ್ಗೆಲ್ಲ ಜ್ಞಾಪಕ ಇದೆ, ಏನು ಲ್ಯಾಂಡ್ ರಿಫಾರ್ಮ್ಸ್ ಬಂತು, ಹಾಗೆಲ್ಲ ಬ್ರಾಹ್ಮಣರದ್ದು ಅನೇಕ ಜಮೀನು ಸರ್ಕಾರ ಕಿತ್ಕೊಂಡ್ಬಿಡ್ತು. ಯಾರು ಅದನ್ನ ಉಳುಮೆ ಮಾಡ್ತಿದ್ರು ಅವ್ರಿಗೆ ಹೊರಟೋಯ್ತು. ಇನ್ ಕೆಲವರೆಲ್ಲ ರೇಟ್ ಜಾಸ್ತಿ ಆಯ್ತು ಅಂತ ಈ ಲ್ಯಾಂಡ್ ಬೂಮ್ ಬಂದಾಗ ಮಾರ್ಬಿಟ್ರು. ಆದ್ರೆ ನಮ್ಮ ಏನು ಜಗ್ಗಣ್ಣನ ತಂದೆಯವರು ಶಾನ್ಭೋಗ್ರು, ಕಡಕೊಳ ಶಾನ್ಭೋಗ್ರು ಅವರು ಭೂತಾಯಿನ, ಭೂಲಕ್ಷ್ಮಿನ ನಾನು ಯಾರಿಗೂ ಮಾರೋದು ಇಲ್ಲ, ಯಾರಿಗೂ ಲೀಸು ಗುತ್ತಿಗೆಗೂ ಕೊಡಲ್ಲ, ನಾನೇ ಮಾಡ್ತೀನಿ, ಅದ್ಯಾಕೆ ಅಂತ ಹೇಳಿ ನೋಡಿ, ಬಹಳ ವಿಶಿಷ್ಟವಾದ ಚಿಂತನೆ ಬ್ರಾಹ್ಮಣರಲ್ಲಿ. ಆ ರೀತಿ ಚಿಂತನೆ ಬಂದಂಥವ್ರು ಹಾಗೇ ಉಳಿಸ್ಕೊಂಡು ಅದನ್ನೇ ಆ ವ್ಯವಸಾಯ, ಆ ಕೃಷಿನೇ ಮುಂದುವರಿಸ್ಕೊಂಡು ಬರ್ತಿರುವಂತ ಒಂದು ವಿಶೇಷ ವ್ಯಕ್ತಿತ್ವ ನಮ್ಮ ಜಗಣ್ಣ. ಹಾಗೆ ಇವತ್ತು ಅವರಿಬ್ರು ಮತ ಯಾಚನೆ 13ನೇ ತಾರೀಕು ಏನ್ ನಡೆಯುತ್ತೆ, ಆ ಯಾಚನೆಗೆ ಇವತ್ತು ಇಲ್ಲಿಗೆ ದಯಮಾಡಿಸಿದ್ದಾರೆ. ಹಾಗೆ ಭಾನುಪ್ರಕಾಶ್ನವನ್ನ ರಾಜ್ಯ ಸ್ಥಾನಕ್ಕೆ ನಾವು ಗೆಲ್ಲಿಸಬೇಕು. ಇಲ್ಲಿಗೆ ನಮ್ಮ ಡಿ.ಟಿ. ಪ್ರಕಾಶ್ ಅವರು ಮತ್ತೆ ಜಗ್ಗಣ್ಣನ ಮೈಸೂರು ಜಿಲ್ಲೆಯಿಂದ ನಾವು ಕಳಿಸ್ಕೊಡ್ಬೇಕು. ಅವ್ರಿಗೂ ಗೌರವಗಳು. ನೆರೆದಿರುವಂತ ಎಲ್ಲ ಸಜ್ಜನರಿಗೆ, ಮಾತೆಯರಿಗೆ ನನ್ನ ಗೌರವಗಳನ್ನ ಅರ್ಪಿಸ್ತೇನೆ. ನಾನು ಹೇಳ್ತಾ ಇದ್ದೆ ನಾನು ಹಿಂದೆ, ಇದೇನು ಈ AKNUMS ಅಧ್ಯಕ್ಷ ಸ್ಥಾನ ಅನ್ನೋದು, ಈ ಲಿಂಗಾಯತರು ಒಕ್ಕಲಿಗರುಗಳಂತಾದ್ರೆ ಕೋಟಿಗಟ್ಟಲೆ ಆಸ್ತಿ ಇರುತ್ತೆ ಅವ್ರು. ಅಲ್ಲಿ ಎಲೆಕ್ಷನ್ ನಿಂತ್ಕೋಬೇಕಾದ್ರೆ ಅವರು ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಹಣ ಖರ್ಚು ಮಾಡ್ತಾರೆ. ನಮ್ಮ ಸ್ನೇಹಿತರೆ ಒಕ್ಕಲಿಗರ ಸಂಘಕ್ಕೆ ನಿಂತ್ಕೊಂಡು ಕೋಟಿ ಖರ್ಚು ಮಾಡಿದವರು ಇದ್ದಾರೆ, ಲಿಂಗಾಯತರು, ಅಂಬೇಡ್ಕರ್ ಸಂಘ, ಇಂಥದ್ದೆಲ್ಲ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಬೇಕಾದಷ್ಟು ಸಂಪನ್ಮೂಲ ಇದೆ. ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜ್ಗಳಿದೆ ಅಲ್ಲಿ. ಒಂದೊಂದು medical college MD seat, MBBS seat ಕೊಡಿಸ್ಬಿಟ್ರೆ ಸಾಕು ಅವ್ರಿಗೆ, ಲಕ್ಷಗಟ್ಟಲೆ ದುಡ್ಡು ಸಿಗುತ್ತೆ. ಇಂಜಿನಿಯರಿಂಗ್ ಸೀಟ್ ಕೊಟ್ರೆ ಲಕ್ಷಗಟ್ಟಲೆ ದುಡ್ಡು ಸಿಗುತ್ತೆ. ಅದಕ್ಕೆ ಡೈರೆಕ್ಟರ್ ಆಗ್ಬೇಕು, ಡೈರೆಕ್ಟರ್ ಆಗ್ಬೇಕು ಅಂತ ಎಲೆಕ್ಷನ್ಗೆ ಬಹಳ ಉಮೇದಿನಿಂದ ಬೇಕಾದಷ್ಟು ದುಡ್ಡು ಖರ್ಚು ಮಾಡಿ ನಿಂತ್ಕೊಳ್ತಾರೆ. ಆದ್ರೆ ನಮ್ಮ AKNUMS ಎಲ್ಲೋ ಇತ್ತೀಚೆಗೆ ಅದು ನಮ್ಮ BNV ಕಾಲದಲ್ಲಿ ಒಂದು ಸ್ವಂತ ಬಿಲ್ಡಿಂಗ್ ಅಂತ ಕಂಡು, ಅದು ನಮ್ಮ ಮೈಸೂರಿನ ಒಂದು ಪಾತ್ರದಿಂದಾಗಿ ಬಿಲ್ಡಿಂಗು, ಇನ್ನೊಂದು ಸ್ವಂತ ನಿವೇಶನ, ಇಂಥದ್ದೆಲ್ಲ ನಾವು ಕಾಣೋ ತರ ಆಯ್ತು. ಅಲ್ಲೇನಿಲ್ಲ. ಅಲ್ಲಿ ಏನಿದ್ರು ನಾವೇ ಕಾರ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗ್ಬೇಕು, ನಾವೇ ಸ್ವತಃ ಖರ್ಚು ಮಾಡಿಕೊಂಡು ಸೇವೆ ಸಲ್ಲಿಸ್ಬೇಕು. ಅದಕ್ಕೆ ಬಹಳ ಶ್ರೀಮಂತರಾಗಿದ್ರೆ, ಸ್ವಲ್ಪ ಹಣವಂತರಾಗಿದ್ರೆ ಒಂದು ಸೇವೆ ಮಾಡ್ಬೋದು. ಅದರಲ್ಲಿ ನಾವೆಲ್ಲ ಬೇಕಾದಷ್ಟು ಸೇವೆ ಮಾಡುದು, ಬೇಕಾದಷ್ಟು ನಾವು ಹಣನ ವ್ಯಯಿಸುದು ಮಹಾಸಭೆ ಬೆಳೆಸೋಕ್ಕೋಸ್ಕರ. ನಮ್ಮ BMA ಕಾಲದಲ್ಲಿ, CV ಶಾಸ್ತ್ರಿಗಳ ಕಾಲದಲ್ಲಿ ಎಲ್ಲ ನಾವುಗಳು ಬೇಕಾದಷ್ಟು ಮಂದಿಗಳನ್ನ ಕಲೆಕ್ಟ್ ಮಾಡಿಕೊಟ್ಟು, ಜಮೀನು ನಿವೇಶನ ಕೊಡಿಸ್ಕೊಟ್ಟು ಹೀಗೆ. ಮತ್ತೆ ಅಲ್ಲಿ ಏನು ಆಮೇಲೆ ಹಿಂದಿಂದ ನಮ್ಮ ಹಿರಣ್ಯನವರಿಂದ ಹಿಡಿದು ಯಾರ್ಯಾರಾಗಿದ್ದಾರೆ ಎಲ್ಲ ಅವರವ್ರ ಮಟ್ಟಿಗೆ ಸೇವೆ ಸಲ್ಲಿಸಿರುವಂತವ್ರು. DMA ಅವರು ಅಷ್ಟೇ ದೊಡ್ಡ.
ಭಾನು ಪ್ರಕಾಶ್ ಅವರು ನಿಂತಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಭಾನು ಅಂತ ಹೇಳಿದ್ರೆ ಆಕಾಶ, ಆಕಾಶದಲ್ಲಿ ಪ್ರಕಾಶವಾಗಿರೋರು ಯಾರು? ಸೂರ್ಯ. ಹಾಗೆ ಇವರು ಪ್ರಕಾಶಕರಾಗಿ ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ಅಧ್ಯಕ್ಷರಾಗಿ ಚುನಾಯಿತರಾಗಿ ನಮ್ಗೆಲ್ಲರಿಗೂ ಅದೇ ಪ್ರಕಾಶವನ್ನ ಬೀರ್ಲಿ, ಅವ್ರ ರಶ್ಮಿನಾದ್ರೂ ನಮ್ಗೆ ಬೀರ್ಲಿ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನ ಎರಡು ಮಾತಿನಲ್ಲೇ ಮುಗಿಸ್ತೇನೆ. ಇನ್ನೊಬ್ರು DD Prakash ನೋಡಿ, ಇಲ್ಲೇ ಪಕ್ಕದಲ್ಲಿ ಕೂತಿದ್ದಾರೆ. ಅವರು ಸೂರ್ಯ ರಶ್ಮಿ ಕೊಟ್ರೆ ಇವ್ರು ಪ್ರಕಾಶ ನಾನು ಕೊಡ್ತೇನೆ, ನೀವು ಯೋಚನೆ ಮಾಡಬೇಡಿ ಅಂತ ಹೇಳಿದ್ರು. ಆಯ್ತು, ಪ್ರಕಾಶ ಎಲ್ಲರಿಗೂ ಕೊಡಿ ನೀವು. ಲೈಟ್ is very important. ನಾವೆಲ್ಲ ತುಂಬಾ ಲೈಟ್ ಆಗಿದ್ದೇವಲ್ಲ, ಹಗುರವಾಗಿರ್ಬೇಕು, ಇವರು ಲೈಟ್ ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲರ ಹತ್ರ ವಿನಂತಿ ಮಾಡ್ಕೊಂತೇನೆ. ನಮ್ಮ ಬ್ರಾಹ್ಮಣ ಸಮಾಜ ತಿರ್ಗಾ ಮೇಲ್ ಬರಬೇಕು. ನಾವು ಮೊದಲು ಹೇಗಿದ್ವೋ ಆ ಪುನರಾವರ್ತನೆಯನ್ನ ನಾವು ಪುನರಿಚ್ಛಿಸೋಣ. ಅಶೋಕ್ ಹಾರನಹಳ್ಳಿಯವರು ತುಂಬಾ ಮಾಡಿದ್ದಾರೆ. ಅವ್ರು ಏನೇನ್ ಮಾಡಿದ್ದಾರೆ ಅನ್ನೋದನ್ನ ನಾವು ಸ್ವಲ್ಪ ಉಚ್ಚರಿಸೋದು ಬೇಡ. ಅದೇ ಮಾರ್ಗದರ್ಶನದಲ್ಲಿ ಇವರುಗಳು ಮುಂದೆ ಬಂದು ನಡ್ಸ್ಕೊಂಡು ಬರ್ಲಿ, ನಮ್ಮೆಲ್ಲರ ಬೆಂಬಲ ನಿಮಗಿದೆ ಅಂತ ಹೇಳಿ ಎರಡು ಮಾತನ್ನು ಹೇಳಿ ನಾನು ಮುಗಿಸ್ತೇನೆ. ನಮಸ್ಕಾರ.
ಬ್ರಾಹ್ಮಣ ಸಂಘ ಹಾಗೂ ಸಂಧ್ಯಾ ಸುರಕ್ಷಾ ವೇದಿಕೆಯ ಅಧ್ಯಕ್ಷರಾದಂಥ ನಟರಾಜ್ ಜೋಯಿಸ್ರವರೇ ಮತ್ತು ಈ ಒಂದು ಸಂಸ್ಥೆಯ ಗೌರವ ಅಧ್ಯಕ್ಷರಂತ ರಘುರಾಮ್ರವರೇ, ಮೈಸೂರಿನ ಜಿಲ್ಲಾ ಬ್ರಾಹ್ಮಣ ಅಧ್ಯಕ್ಷರಂತ ಟಿ ಪ್ರಕಾಶ್ ರವರೇ, ಜಗದೀಶ್ ರವರೇ ಮತ್ತು ನಮ್ಮೆಲ್ಲರ ಹಿರಿಯರು ಆಗುವಂಥ ಮತ್ತು ಕೇಂದ್ರದ ಉಪಾಧ್ಯಕ್ಷೆಯಾದಂಥ ಪುಷ್ಪ ಅಯ್ಯಂಗಾರ್ ಅವರೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ವಿಪ್ರಬಂಧುಗಳೇ, ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಚುನಾವಣೆ ಬರ್ತಾ ಇದೆ. ಏಪ್ರಿಲ್ 13ನೇ ತಾರೀಕು ಇದಕ್ಕೆ ಅಧ್ಯಕ್ಷ ಅಭ್ಯರ್ಥಿಯಾಗಿ ಅಶೋಕ್ ಹಾರನಹಳ್ಳಿಯವರ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ನಾನು ಅನಿರೀಕ್ಷಿತವಾಗಿ ಈ ಒಂದು ಹುದ್ದೆಗೆ ನಿಲ್ಲಬೇಕಾಗಿ ಬಂತು. ಒಂದು ತಿಂಗಳ ಹಿಂದೆನೂ ಸಹಿತ ನಾನು ಅಧ್ಯಕ್ಷ ಆಗ್ತೀನಿ ಅಂತ ಗೊತ್ತಿರಲಿಲ್ಲ. ತಕ್ಷಣವೇ ನಮ್ಮ ಎಲ್ಲ ತೀರ್ಮಾನದಂತೆ ಹಿರಿಯರು ಸಹಿತ ನೀವಿರಬೇಕು, ಸಂಸ್ಥೆಯಲ್ಲಿ ಬಹಳ ಹಳಬರು ನೀವು, ಬಹಳ ಹಿಂದಿನಿಂದ ಇದ್ದೀರಿ, ಈ ಸರಿ ನೀವು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಬೇಕು, ಅದಕ್ಕೋಸ್ಕರ ನಮ್ಮ ಎಲ್ಲರ ಸಂಪೂರ್ಣ ಸಹಕಾರ ಇದೆ ಅಂತೇಳಿ ಅಶೋಕ್ ಹಾರನಹಳ್ಳಿಯ ಸಂಪೂರ್ಣ ಬೆಂಬಲದ ಒಂದು ಮಹಾಸಭೆಯ ಎಲ್ಲರೂ ಸಹಿತ ನನ್ನನ್ನು ನಿಲ್ಲಿಸಿದರು. ನಾನು ಮಹಾಸಭೆಗೆ ತುಂಬಾ ಹಳಬ. BNV Subrahmanyam ಆಗ್ಬೋದು, ಶಿವಶಂಕರ್, MRV Prasad ಆಗ್ಬೋದು ಮತ್ತು ಹಾಗೆ ವೆಂಕಟನಾರಾಯಣ ಆಗ್ಬೋದು, ಅಶೋಕ್ ಹಾರನಹಳ್ಳಿವರೆಗೂ ಸಹಿತ 7 ಸಲ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ.
ಹಾಗೆ ನಾನು ಅನೇಕ ವಿಧವಾದಂತಹ ಸಮಾಜದ ಕಾರ್ಯಗಳನ್ನು ಮಾಡ್ತಾ, ಶ್ರೀರಂಗಪಟ್ಟಣದಲ್ಲಿ ಹುಟ್ಟಿದ್ದು, ಬೆಂಗಳೂರಲ್ಲಿ ಮಾಗಡಿ ಕರ್ಣಿಕರ ಪಾಠಶಾಲೆ ಅಧ್ಯಯನ ಹಾಗೂ ಕೊಪ್ಪದಲ್ಲಿ ಗುರುಗಳ ಹತ್ತಿರ ಜ್ಯೋತಿಷಾಭ್ಯಾಸ, ಹೀಗೆ ಅನೇಕ ವಿಧವಾದಂತಹ ಸಮಾಜದ ಕಾರ್ಯಗಳನ್ನು ಮಾಡ್ತಾ ಇದ್ದೆ. ಶ್ರೀರಂಗಪಟ್ಟಣದಲ್ಲಿ ನನ್ನದಾದ ಶಾಸ್ತ್ರೀಯ ಧಾರ್ಮಿಕ ಕ್ರಿಯಾ ಸಮಿತಿ ಎಂಬ ಸಂಸ್ಥೆಯನ್ನು ತೆರೆದಿದ್ದೇನೆ. ಅಲ್ಲಿ ಅನೇಕ ವಿದ್ಯಾರ್ಥಿಗಳಿಂದ ನಾನು ಪಾಠ ಪ್ರವಚನಗಳು, ಪೂರ್ವ ಮತ್ತು ಅಪರ ಪ್ರಯೋಗವನ್ನು ಹೇಳಿ ಅವರೆಲ್ಲರೂ ಸಹಿತ ವಿದೇಶಗಳಿಗೆ ಮತ್ತು ಬೇರೆ ಬೇರೆ ಕಡೆಗೆ ನನ್ನಲ್ಲಿ ಅಧ್ಯಯನ ಮಾಡಿ ಎಲ್ಲ ವಿದ್ಯಾರ್ಥಿಗಳು ಹೊರಗಡೆ ಹೋಗಿದ್ದಾರೆ. ಹೀಗೆ ಸಂಸ್ಥೆಯಲ್ಲಿ ನಾನು ಮಹಾಸಭೆಯಲ್ಲೂ ಸೇವೆಯನ್ನು ಸಲ್ಲಿಸುತ್ತಿದ್ದೆ. ಅನೇಕ ಯಜ್ಞ, ಯಾಗ, ಹೋಮಾದಿಗಳನ್ನ ಸಮಾಜ ಸೇವೆಯಲ್ಲಿ ಬರತಕ್ಕಂಥ ಎಲ್ಲವನ್ನು ಸಹಿತ ನಾನು ಕಾರ್ಯಕ್ರಮವನ್ನ ನನ್ನ ಸಂಸ್ಥೆ ಮುಖಾಂತರ ಮಾಡ್ತಿದ್ದೆ. ಹಾಗೆ ನಾನು ಬರೀ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘ ಒಂದೇ ಅಲ್ಲ, ವಿದೇಶದಲ್ಲೂ ಸಹಿತ ನಾನು ಬ್ರಾಹ್ಮಣ ಸಂಘಗಳನ್ನು ತೆಗೆದಿದ್ದೇನೆ. ಡಲಾಸಲ್ಲಿ 480 ಜನ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕೆ ಮೆಂಬರ್ ಆಗಿದ್ದಾರೆ. ಟ್ಯಾಂಪಾ, ಫ್ಲೋರಿಡಾ, ಮಯಾಮಿ, ಸ್ಯಾನ್ ಫ್ರಾನ್ಸಿಸ್ಕೋಗಳಲ್ಲೂ ಸಹಿತ, ನ್ಯೂಯಾರ್ಕ್ನಲ್ಲಿ ಚಿಕ್ಕ ಚಿಕ್ಕ ಸಂಘಗಳನ್ನ, ಬ್ರಾಹ್ಮಣ ಸಂಘವನ್ನು ತೆರೆದಿದ್ದೇನೆ. ಹೀಗೆ ಸಮಾಜಮುಖಿ ಕಾರ್ಯಕ್ರಮಗಳು ಎಲ್ಲವನ್ನು ಮಾಡ್ತಿದ್ದೇನೆ. ಮುಂದೆ ನಾನು ಅಧ್ಯಕ್ಷನಾಗಿ ಆಯ್ಕೆಯಾದರೆ ಅಶೋಕ್ ಕಾವಲಿಯವರು ಹಾಕಿಕೊಟ್ಟಂತ ಅನೇಕ ಮಾರ್ಗಗಳಿದೆ. ಅಂದ್ರೆ ಅವರು ಬರಕ್ಕಿಂತ ಮುಂಚೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘ ಇದೆ ಅಂತಲೇ ಯಾರಿಗೂ ಇಷ್ಟೊಂದು ಗೊತ್ತಿರಲಿಲ್ಲ. ಬರೀ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿತ್ತದು. ಈಗ ಅವರು ಬಂದ ಮೇಲೆ ಎಲ್ಲರನ್ನು ಮೆಂಬರ್ಸ್ಗಳನ್ನು ಮಾಡಿದ್ದಾರೆ, ಪ್ರತಿನಿಧಿಗಳನ್ನು ಮಾಡ್ತಾ ಇದ್ದಾರೆ. ಅಂತ ವಿಶೇಷವಾದಂತಹ ಕೆಲಸವನ್ನ ಪ್ರಪ್ರಥಮವಾಗಿ 50 ವರ್ಷ ಇತಿಹಾಸದಲ್ಲಿ ಯಾರು ಮಾಡದೇ ಇರುವಂತಹ ಕೆಲಸ ಅಂದ್ರೆ ಮೆಂಬರ್ಶಿಪ್. ಮೊದಲು 47,000 ಜನ ಮೆಂಬರ್ಶಿಪ್ ಇದ್ರು. ಇವರು 3 ವರ್ಷದಲ್ಲಿ 23,000 ಮೆಂಬರ್ಶಿಪ್ ಅನ್ನ ನೂತನವಾಗಿ ಅದಕ್ಕೆ ಸೇರಿಸಿ ವಿಶೇಷವಾದಂತಹ ಮೆರುಗನ್ನ ಬ್ರಾಹ್ಮಣ ಸಂಘ ಕೊಟ್ಟಿದ್ದಾರೆ. ಹಾಗೆ ಅವರು ಅಭಿಜಾತಿಯರ ತಕ್ಕಂತ ಒಂದು ಕಾರ್ಯಕ್ರಮ ಮಾಡಿದ್ರು ಮಹಿಳೆಯರಿಗೆ. ಮತ್ತು ಹಾಗೆ ಸುವರ್ಣ ಸಂಭ್ರಮ ಅಂತ 50 ವರ್ಷಗಳ ತುಂಬಿದ ಮಹಾಸಭೆ ವಿಶೇಷವಾದಂತಹ ಕಾರ್ಯಕ್ರಮ ಮಾಡಿ 3 ದಿನಗಳ ಕಾಲ 1 ಲಕ್ಷಕ್ಕೂ ಹೆಚ್ಚಿನ ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅಂತ ಅನೇಕ ಕಾರ್ಯಕ್ರಮ ಮಾಡಿದ್ದಾರೆ. ಸುವರ್ಣ ಸಂಭ್ರಮದ ಅಂಗವಾಗಿ ಮಹಾಸಭೆಯ ಜಾಗ ಅಲ್ಲಿ ನಮ್ಮಲ್ಲಿ ಮಹಿಳಾ ಹಾಸ್ಟೆಲ್ ಪಕ್ಕ ಇದೆ. ಅಲ್ಲಿ ಸುವರ್ಣ ಭವನ ಕಟ್ಟಬೇಕು ಅಂತ ಒಂದು ಭೂಮಿ ಪೂಜೆಯ ಶಿಲಾನ್ಯಾಸವಾಗಿದೆ. ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಹಾಗೆ ವೇದಾಧ್ಯಯನವನ್ನು ಮಾಡಿಸಬೇಕು. ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪಗಳನ್ನು ಮಾಡಬೇಕು. ಹಾಗೆ ಅನೇಕ ಕಂಪನಿಗಳನ್ನ ವಿದ್ಯೆ ಮತ್ತು ಆರೋಗ್ಯ ದೃಷ್ಟಿಯಿಂದ ಅನೇಕ ಹಾಸ್ಪಿಟಲ್ಗಳನ್ನ ಟೈಅಪ್ ಮಾಡ್ಕೊಂಡಿದ್ದೀವಿ. ಅವರಿಗೆಲ್ಲ 10, 20, 30% ಅಲ್ಲಿ ಕಡಿಮೆಯಲ್ಲಿ ಔಷಧಿ ಉಪಚಾರಗಳು ಕೊಡುವುದು, ಹೀಗೆ ಸಮಾಜ ಸೇವೆಯ ಅನೇಕ ವಿಧಾನಗಳನ್ನ ಮಾಡತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಾನು ಇಚ್ಛೆಪಟ್ಟಿದ್ದೇನೆ. ಅದಕ್ಕೋಸ್ಕರ ತಾವುಗಳೆಲ್ಲ ಮುಂಬರುವಂತಹ ಚುನಾವಣೆಯಲ್ಲಿ ನನಗೆ ತುಂಬ ಅಧಿಕ ಮತವನ್ನು ಹಾಕಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೈಸೂರು ವಿಭಾಗ, ಬೆಂಗಳೂರು ಬಿಟ್ಟ ತಕ್ಷಣ ಮೈಸೂರಿನಲ್ಲಿ ಇದು ಒಂದು ಅಧ್ಯಕ್ಷ ಸ್ಥಾನ ಯಾರಾದರೂ ನಿಂತಿದ್ದರೆ ಸಿಗ್ತೇನೆ, ನಾನೇ ಬದಲಾಗ್ತೀನಿ. ಆದ್ದರಿಂದ ಅಂತಹ ಕೆಲಸಗಳಲ್ಲಿ ತಾವುಗಳೆಲ್ಲ ಸಂಪೂರ್ಣ ಸಹಕಾರ ಕೊಡಬೇಕು ಅಂತೇಳಿ ನನ್ನ ಎರಡು ಮಾತಿನ ವಿರಾಮ ಹಾಕ್ತೇನೆ. ನಮಸ್ಕಾರ.